ಯಾರ?
ಯಾರಪ್ಪಿ?
ಬಂದಿಲ್ಲಕಿ.
ಅಕ್ಕಿ ಅಂದ್ರೆ ಯಾರು? ದೀಕ್ಷನ್ ಕೇಳಾಕತ್ತ. ದೀಕ್ಷ ಇಲ್ಲಪ್ಪಿ, ಬಂದ ನಾಳೆ ಬರ್ತಾನ.
ಎರಡ್ ಬರೇ ಆಯ್ತದ ಹುಡುಗ ಬರಕತ್ತ. ಮನ್ನಿನ ಬಂದಾನ. ಅವಿ ಬಾರ ಆಟ ಆಡಕ. ಯಾರು ಇಲ್ಲ ಅಪ್ಪಿ ಮನ್ಯಾಗ, ಊರಿಗ ಹೋಗ್ಯಾಳ ದೀಕ್ಷಾ ಅಂದೆ, ಹೋದ ಹೊಳ್ಳಿ.
ಹೌದನಾ? ಅರುಣ.
ಅದಕ್ಕ ಮತ್ತೆ ನೀ ಬಂದಿರಲ್ಲ, ಬಂದಾನ ಅಂತ ಕರೆಯಕೊಂಡನ.
ಹಾ, ನಾವ್ ಬಂದಿವಲ್ಲ, ಬಂದಿರ. ನಾನು ಕುಡಿಯಕ್ ಕರ್ಕೊಂಡ್ ನೋಡಿಕಿ ನೋಡಿಕಿ, ಡ್ಯಾನ್ಸ್ ನೋಡ ಹಾಕಂತ ನೋಡಿಕಿ. ಹಾ? ಬೇಕನ್ ಇದು? ಬೇಕನ? ಬೇಕನ? ಏ, ಕೈಗೆ ಹೊಡಿದತ್ತಿದ ಸುಣ್ಣಕ್ಕ. ಹಾ? ಏ? ಆ? ಆ? ಏನ್ ಕೊಟ್ರು ಬಾಯಿಗೆ, ಏನ್ ಕೊಟ್ರು ಬಾಯಿಗೆ. ನೋಡಂತ ಅದನ್ ಬಿಟ್ಲ, ಅದನ್ ಬಿಟ್ಲ. ಏ, ಇದನ್ನ ಕೈ ಹಾಕ್ತಾವ ನೋಡಂತಾರೆ. ಇಲ್ಲ. ಬೇಡ. ಹಾ. ಅದನ್ನ ಇದನ್ನ ಹಿಡ್ಕೊಳೋದು, ಅದನ್ನ ಬಿಡು, ಹಿಡ್ಕೊಳೋದು. ಹಾ. ಬಿತ್ ಅದು ಬಿತ್. ಕುಡ್ದಿ, ಒಂದು ಗ್ಲಾಸ್ ಫುಲ್ ಕುಡ್ದಿ. ಅಲ್ಲಿ ಗೋಡೆಲ್ಲ ಬಿಟ್ಬಿಟ್ಟವಲ್ಲ.
ಅದು
ಮಳೆಗಾಲದ ಸೋರ್ತನ.
ಅಲ್ಲೇ ಮಳೆಗಾಲದಾಗ ಸೋರ್ತಿತ್ತಂತ, ಅದಕ್ಕ ಮ್ಯಾಗ ಹೋಗಿ ಸಿಮೆಂಟ್ ಹಾಕ್ಯಾರ ಅವ್ರು. ಮತ್ತ ಹೋಸರೆ ಮಳೆಗಾಲದಾಗ ನಮ್ಮ ಮಗ ಕೇಳಿದ್ರು, ಸೋರುತ್ತಂಡೆ ಅಲ್ಲಿ ಸೋರ್ತಿತ್ತು, ಸಿಮೆಂಟ್ ಹಾಕಿ ಸೋರುತ್ತನ ಅಂತ ಕೇಳಿದ್ರು. ಇಲ್ರಿ, ಸೋರಲ್ಲ ಅಂತಂದ್ವಿ.
ಇವತ್ತು ತುಸ ಬಿಟ್ಬಿಟ್ಟೈತೆ ಆ ಗಾಡಿ. ಇತ್ತ ಬಾರ ಒಂದ್ ಸೈಡ್ ಅಡ್ಡ ಬಂದೆ. ಓನ್ ಗುಂಡಿ ಓನ್ ಬೇಕ? ತಗೋ, ತಗೋ, ಆಡ್. ಆಡ್. ಯಾರ್ಯಾರ ಕೆಮ್ಮು ನೆಗಡಿ ಇದ್ದಾಗ ಈಗಿನ ಕಡೆ ಹೋಗ್ಬೇಡ್ರಿ ನೋಡಿ, ಗುರು ಗುರು ಮಾಡ್ಬೇಕಂತ ಸ್ವಲ್ಪ. ಒಂದ್ ತಟ್ಟದ ಕೆಮ್ಮು ನೆಗಡಿ ಇತ್ತ ಸನಕ್ ಹೋಗ್ಬೇಡ್ರಿ. ನೋಡಿ ಚಿನ್ನಿ, ಅತ್ತಗಿತ್ತ ಡ್ಯಾನ್ಸ್ ಮಾಡಕತ್ತ್ಯಾ? ಶರ್ಲಿ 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 ಶರ್ಲಿ. ತಗೊಂಬನ್ನಿ. ಇದನ್ನ ಯಾವಾಗ ತಗೊಂಬಂದಿತ್ತು? ಹೌದು. ಹಾ, ಹಿಡ್ಕೊರಿ. ಇದು ಹಿಡ್ಕೊ, ಹಿಂಗ ಹಿಂಗ ಹಿಡ್ಕೊ.
ಒಂದ್ ವರ್ಷ ಆತನ, ಒಂದ್ ವರ್ಷ.
ಹಿಡ್ಕೊ ತಗೊಂಡಿ, ಹಿಡ್ಕೊಂಡ್ ತಗೊಂಡ, ಗೊಂಬೆ ಹಿಡ್ಕೊ ತಗೊಂಡ, ಹಿಡ್ಕೊರವ ನೋಡ್ಕೊರ. ನಿಂದ ಇದೆ. ಆ? ನೀನ ಒಂದ್ ಗೊಂಬೆ, ನಿನಗೊಂದ್ ಗೊಂಬೆ ಇಂತದ. ನೀನ ಗೊಂಬೆ ಗತೆ. ಹಿಡ್ಕೊ.
ನಿನ್ನ ನೋಡ್ತಾಳಕಿ, ನಿನ್ನ ನೋಡ್ತಾಳಕಿ. ಗೊಂಬಿ ನೋಡಲ್ಲಕಿ, ನಿನ್ನ ನೋಡ್ತಾಳ. ಅಗಿಲ್ಗಾಂಜಿ ಕೊಡೋದನ್ನ. ಚಿನ್ನಿ, ಓನ್ ಮಾಡ್ತೀರಿ? ಓನ್ ಮಾಡ್ತೀರಿ ಗುಂಡಿ? ಓನ್ ಮಾಡ್ತೈತಿದ್ದು? ಹಾ. ನಾ ಶಾಂತ ಅಕ್ಕರಿ.
ನಮ್ಮ ಅಕ್ಕರಿ.
ಬಾರಿ ಒಳಗ್ ಬಾ.
ಇಲ್ಲ, ನಾವು ಸಗಣಿ ಬಳಿತೀವ್ರಿ ಅವ ನಾವು ಮತ್ತ.
ಹ್ಞೂ, ಬರ್ರಿ, ಊಟ ಮಾಡೋಣ ಬರ್ರಿ. ಊಟ ಮಾಡ್ತೀರಿ ನೀವು ಚಿನ್ನಿ? ಏನ್ ತಗೊಂಬಂದಿರಿ? Egg rice. ಪಲ್ಯ ಪಲ್ಯ ಇದ್ರದ್ದು ಆಲೂಗಡ್ಡೆ.
ಅದ್ರೊಳಗೆ ಇವ ಲಿಂಬೆನು.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ. ನಮ್ಮ ಚಿನ್ನಿ ಬುಟ್ಟಿ ಹಿಡ್ಕೊಂಡು ಆಟ ಆಡಕತ್ತಾಳ ನೋಡ್ರಿ.
ಊಟ ಏನೈತೆ ಹೇಳ್ರಿ, ಪಲ್ಯ.
ಊಟ ಅಯ್ಯೋ, ಉಪ್ಪಿನಕಾಯಿ ಐತಲ್ಲ ಇದು, ಉಪ್ಪಿನಕಾಯಿ ತರ ರೊಟ್ಟಿ, ಆಲೂಗಡ್ಡೆ ಪಲ್ಯ, ಎಗ್ ರೈಸು ಐತ್ ನೋಡ್ರಿ ಮಧ್ಯಾಹ್ನ ಊಟಕ್ಕ. ಅದು ಹೆಂಗೈತೆ ಎಗ್ ರೈಸ್?
ರಾಜ.
ನೋಡಕಿನ ಚಲೋ ಆಗೈತೆ ಆಲೂಗಡ್ಡೆ ಪಲ್ಯ. ಎಷ್ಟ್ ದಿನ ಆತ್ ನಾವು ಆಲೂಗಡ್ಡೆ ಪಲ್ಯ ತಿಂದೇ ಇರ್ಲಿಲ್ಲ. ಅನ್ವಿತಂದ ಕೈದಾಗಿತ್ತಲ್ಲ ಫ್ರಾಕ್ಚರ್,
ಏನ್ ಮಾಡ್ಕೊಂತ?
ಅವಾಗಿಂದ ನಮ್ಮ ಆಲೂಗಡ್ಡೆ ಪಲ್ಯ ತರ್ಸೇ
ಇಲ್ಲೇ ಮಾಡ್ಕೊಂಡ್ವಲ್ಲ.
ಹಬ್ಬಕ್ಕೆ ಬಂದಿದ್ರ, ದಸರಾ ಹಬ್ಬಕ್ಕ.
ಆಟಾಡಕ್ ಹೋಗಿ.
ಆಟಾಡಕ್ ಹೋಗಿದ್ದೆ.
ನೀನಲ್ಲ ಸಂಪನ್ನು, ನೀನ್ ಮೀನ ಹಿಡಿಯಕ್ ಹೋಗಿ ಕೈ ಇದು ಮಾಡ್ಕೊಂಡಿದ್ದೆ.
ಇಬ್ರು ಅವತ್ತ. ಚಲೋ ಆಗೈತೆ ನೋಡ್ ಆಲೂಗಡ್ಡೆ ಪಲ್ಯ. ಟೇಸ್ಟ್ ಮಾಡು.
ಉಪ್ಪಿನಕಾಯಿ ಹಾಕೊಂಡ್ ತಿನ್ರಿ.
ಅದ ತಿಡಿ ತಿನ್ನಲ್ಲ ನೋಡ ನೀ. ಅಲ್ಲ, ನೀ ಒಂದ್ ತುತ್ತು ತಿನ್ನೆ, ಇನ್ನೊಂದ್ ಸ್ವಲ್ಪ ಮಮ್ಮಿ ಅಂತಿ. ಅಷ್ಟ್ ಚಲೋ ಆಗೈತಿ. ಚಿನ್ನಿ, ಗುಂಡಕ್ಕ, ಹ್ಞೂ ಮಾಡ್ತೀರಿ? ಹಾ? ನೀವು ತಿಂತೀರನ? ಹಾ? ಊಟ ಮಾಡ್ತೀರಿ? ಹಾ, ಆಯ್ಕನು ಬಾಯಾಡಿಸ್ತಾವ ಅಂತ. ಯಾಕ ಖಾರ ಮುಟ್ಟಿದ್ರ?
ಕಣ್ಣು.
ಏನಾತ?
ಮುರಿಯಾಕತ್ತದ.
ಊದ್ಲೇನ?
ಖಾರದ ಕೈಯಲ್ಲೇ ಮುಟ್ಕೊಂಡ್ ಕಣ್ಣ.
ಇಲ್ಲ ಇಲ್ಲ.
ಹೌದು, ಖಾರದ ಕೈಲಿ ಮುಟ್ಕೊಂಡಿರ್ಬೇಕ. ಈಗ ಈಕೇನು ಖಾರ ಐತ್ ನಾವು ಪಟ್.
ವ್ಯವಸ್ಥೆ ಗೊತ್ತಾ?
ನಿಮ್ಗೆ ಕಣ್ಣು.
ಏನ್ ಬೀಳ್ಸಂದ್ರ ಮೊನ್ನೆ ಸುಟ್ಟು ಒತ್ತ ಒತ್ತಾಗತ್ತ.
ಕಣ್ಣು.
ಹಾ, ಅದಕ್ಕೆ ಟಚ್ ಆಗತ್ತದ, ಈಗ ಮತ್ತೆ ಹೊರೆ ಆಗತ್ತದ.
ಧೂಳ್ ಬಿದ್ರ ಹಂಗ.
ಅಮಿತಾ.
ಬುಟ್ಟಿ ಹೋಗದ್ಲಲ್ಲೇ ನಮ್ಮ ಮಗನ ಇರ್ಬೇಕು ಅಂದ. ಸೊ ಎಸ್, ಈಗ ನೋಡ್ರಿ ಊಟ ಆಯ್ತು. ನಮ್ಮ ಮರಿನಲ್ಲಿ ಹೊರಗೆ ಕುಂತ ಆಟ ಆಡಕಂತನ, ಕಲ್ ಕಟ್ಯಾಕಂತನ. ನಮ್ಮ ತಂಗಿ ನೋಡ್ರಿ, ತಡ ತೋರಿಸ್ತೀನಿ ನಿಮ್ಗೆ. ನಮ್ಮ ತಂಗಿ ಯಾವಾಗ ತಗೊಂಡಿಲ್ಲ ಬಾಟಲ್ ಇದನ್ನ? ಎಷ್ಟ್ ದಿನ ಆತ ಗುರು ತಗೊಂಡಿದ್ದನ?
ಬಾಟಲ್ ಇಲ್ಲೇ ಐತಲ್ಲ.
1 ಲೀಟರ್ದ ಐತೆ ಇದು?
Box box.
ಅಡಿಗಾಡ್ ಬಿಡಲ್ರಿನ. 1 ಲೀಟರ್ ಐತಲ್ಲ ಇದು? ಸೊ ನೋಡ್ರಿ, 1 ಲೀಟರ್ದ ನೀರು ಮಾಡಲ್.
ಅದ್ರಾಗ ಎಷ್ಟು ನಾಳೆ ಸೋಮವಾರ 15 ದಿನ ಆತ್ ನೋಡಿ ಆರ್ಡರ್ ಮಾಡಿ.
ಸೊ ಈ ಬಾಟಲ್ಗೆ ನಮ್ ತಂಗಿ ನೋಡ್ರಿ ಒಂದ್ ಬ್ಯಾಗ್ ಹೊಲ್ದ.
ಏ, ಮೀಶೋದಾಗ ಆರ್ಡರ್ ಮಾಡಿದ ಅದು ಬಾಟಲ್.
ಈಗ ಎಷ್ಟ್ ರೂಪಾಯಿ ಕಿಶೋದಾಗ? ಇಲ್ಲಿ ಸಿಗ್ಲಿಲ್ಲ. ಈಗ ಹಾಳು ಬಿದ್ದಾವ, ಈಗ ಸುಮ್ಮ ಹಾಕಿಂದ ತೋಡಿ ಈಗ.
ನಾ ಹೇಳಿಲ್ಲ, ನಾ ಎಲ್ಲಿ ಹೋಗಲ್ಲ ತೋನಕ ಮೀಶೋ.
ಮೀಶೋ. ಸೊ ನೋಡ್ರಿ, ನಮ್ ತಂಗಿ ಹಾಳ್ ಬಿದ್ದಾಳ. ಹ್ಮ್?
ಹೊರಗೆ ಹೋಗಿ ಅದು ಚಲೋ.
ಚೆಲ್ಲದದು. ಸೊ ನೋಡ್ರಿ, ಮೀಶೋ ಒಳಗ್ ತಗೊಂಡ, ನಾ ಇಲ್ಲೇ ತಗೊಂಡ್ರ ಅಂತ ಮಾಡಿ ಬದಾಮ್ಯಾಗ ನೀವು ತಗೊಂಡಿದ್ ಕೇಳಿ. ನೋಡ್ರಿ, ಮೀಶೋ ಒಳಗ ನಮ್ ತಂಗಿ ಬಾಟಲ್ ಸತ್ಯಕ್ಕೆ ಆರ್ಡರ್ ಮಾಡ್ಯಾಳ. ಅದಕ್ಕೊಂದ್ ಮತ್ ಬ್ಯಾಗ್ ಹೊಲ್ದಾರ ನೋಡ್ರಿ. ಅದಕ್ ಮತ್ ನೋಡ್ರಿ ಎಷ್ಟ್ ಚಂದ ಜಿಪ್ ಹಚ್ಚಾಳ. ಮತ್ತ ಇದು ಬಾಟಲ್, ಇದು ಬ್ಯಾಗ್ ಹೆಂಗ್ ಹೊಲದ್ಲೇಶ ಅಂತ, ಇದಕ್ಕ ಹೆಂಗ್ ಅಳತಿ ಹೆಂಗ್ ಮಾಡ್ಕೊಂಡಿ ನೋಡ್ರಿ. ಕೆಳಗೆ ಇಷ್ಟು ರೌಂಡ್ ಶೇಪ್ ತಕೊಂಡಾಳ. ಮತ್ತ ಎರಡ್ ಪೀಸ್, ಈ ಕಡೆ ಒಂದ್ ಪೀಸ್, ಈ ಕಡೆ ಒಂದ್ ಪೀಸ್ ಕಟ್ ಮಾಡ್ಕೊಂಡಾಳ. ಮತ್ತೆ ಜಿಪ್ ಹಚ್ಚಾಳ. ಮತ್ ಹಿಡ್ಕೊಳಕ್ ಹಿಂಗ ಹೆಂಗ್ ಹೆಂಗ್ ಮಾಡ್ಯಾಳ. ಚಂದ ಆಗೈತಿ, ಕರೆಕ್ಟ್ ಆಗೈತ್ರಿ. ಮತ್ ನೋಡಿದ್ರ ತಡದ್ ತೋರಿಸ್ತೀನಿ ನಿಮ್ಗ. ಪಲ್ಟಿ ಹೋಗಿದಾವ ಪಲ್ಟಿ, ಹತ್ತಾಗೊಮ್ ಇತ್ತಾಗೊಮ್. ಅಲ್ಲ, ಈ ಬಾಟಲ್ ಸತ್ಯಕ ಈ ಬ್ಯಾಗ್ ಹೊಲಿದ್ ನಿನ್ಗೆ ಹೆಂಗ್ ಹೊಳಿತ್? ಹೌದು. ಹಾ, ಯಾವನ ಐಡಿಯಾ ಹೇಳ್ಕೊಟ್ ನಾನು.
ಅದ್ರೊಳಗ ಇತ್ತ ಅದು ಬಾಟಲ್.
ಎದ್ರೊಳಗ?
ಮೀಶೋದಾಗ ಬ್ಯಾರೆದು ಬಾಟಲ್. ಏ, ಇದು ಹಿಡ್ಕೊಳಕ ಇದೈತಿ ಹಂಗ, ಅದನ್ನ ಫೋನ್ ಅದಕ್ಕೆ ಮತ್ತೆ 200 ರೂಪಾಯಿ ಎಕ್ಸ್ಟ್ರಾ ಬರೀ ಅದಕ್ಕೆ ಅದನ್ನ ಅಷ್ಟ ತೊಗೊಳಕ. ಅದನ್ನ ಯಾಕೆ ಕೊಟ್ಟು ಮತ್ತೆ?
ಅದ್ರ ಬಾಟ್ಲಿಗೆ ಅಷ್ಟೇ ಹಿಡ್ಕೈತ ನಾ ಬ್ಯಾಗ್ ಇತ್ತ.
ಹಾ, ಸೈಡ್ ಈ ಅದು ಜೀನ್ಸ್ ಬ್ಯಾಗ್ ಟೈಪ್ ಇತ್ತ. ಅದ್ರದ್ದು.
ಇಲ್ಲೇ ಹೊಲ್ದಿ?
ಇಲ್ಲೇ ಹೊಲ್ದಿ ನೋಡ.
ಹ್ಮ್ ಹ್ಮ್ ಚಂದಾಗೈತಿ. ಸೊ ನೋಡ್ರಿ, ನಂಗೆ ಈ ಐಡಿಯಾ ಎಲ್ಲ ಹೊಳ್ದೆ ಇಲ್ಲ, ನಮ್ಮ ತಂಗಿ ಹೊಳ್ದೈತಿ. ಸೊ ಹೆಂಗೈತಿ ಅಂತ ಕಮೆಂಟ್ ಮಾಡಿ. ಇನ್ನೊಂದ್ ಏನೋ ಹೊಲ್ದಿ ಇನ್ನೊಂದ್ರ ತೊಂಬ ಇಲ್ಲೇ.
ತೊಗೊಂಬರ್ಲಾರ ಬ್ಯಾಗ್ ಹೊಲ್ದಾಳ ಅಲ್ಲೊಂದ್ ತಡ ತೋರಿಸ್ತೇನೆ.
ಸಂತಿ ಚೀಲ.
ಸಂತಿ ಚೀಲ ಹೊಲ್ದಾಳ. ಇಂಥ ಸಂತಿ ಚೀಲ ನಮ್ಗೆ ಒಳಗೊಂದ್ ಮತ್ತೆ ರೊಕ್ಕ ಇಟ್ಕೊಂಡು ಹೋಗಕ ಸಂತಿಗೆ. ತೊಂಬ ಇಲ್ಲಿ. ತೊಂಬ ಕೊಡು ಕುಡಿ. ನಮ್ಮ ಅರಿವಿ ನೋಡಕಂತ ಅಂತ ಹೇಳ್ರಿ, ತೋರಿಸ್ತೀನಿ. ಸೊ ಇದಂಕ ನಂಗೆ ಭಾಳ ಲೈಕ್ ಆಯ್ತು. ಬಾಟಲ್ ಬ್ಯಾಗ್ ಚಂದಾಗೈತೆ ಅಂತ ಹಿಡ್ಕೊಂಡಾಗ ಹುಡುಗ ಕೈ ಕೊಟ್ಟ ಬ್ಯಾಗ್ನಾಗ ಇಟ್ಕೊಂಡು ಹೋಗಕ್ ಆಗಲಿಲ್ಲ, ಹುಡುಗರ ಕೈ ಕೊಟ್ಟು ಹಿಡ್ಕೊಂಡ್ ಹಿಡ್ಕೊಂಡ್ ಬರ್ತಾರ ಊರಿಗೆ ಹೋಗಾಗ.
ಕೈಯಾಗ ಬಾಟ್ಲಿ ಹಚ್ಚ ಹಿಂಗ್ ಹಿಡ್ಕೊಂಡ್ ಹೋಗ್ಬೇಕಾ? ಹಿಂಗ ಹಿಂಗ್ ಹಿಡ್ಕೊಂಡ್ ಹೋಗ್ಬೇಕಾ? ಹಂಗ್ ಹಿಡ್ಕೊಂಡ್ ಹೋಗೋ ಬದ್ಲಿ ಹಿಂಗ್ ಹಿಡ್ಕೊಂಡ್ ಹೋಗ್ಬಿಟ್ರ ಆತು.
ಹಿಂಗ್ ಹಿಡ್ಕೊಂಡ್ ಹೋಗ್ಬಿಟ್ರೆ ಅದು ಈಸಿ ಆಗುತ್ತೆ.
ತಗೋ ತೋರ್ಸ್.
ನೋಡ್ರಿ, ಅಂಡ್ ಇದೊಂದು ಹೊಲ್ದಾಳ ಸಂತಿ ಚೀಲ ಬ್ಯಾಗ್ ಅಂತೀರಿ ಏನಂತಾರೆ ನೋಡ್ರಿ, ನಮ್ಮ ಕಡೆ ಚೀಲನ ಅಂತಾರೆ ಇವಕ್ಕ, ಸಂತಿ ಚೀಲ ಅಂತಂದು. ಸೊ ಮತ್ತೆ ಇದ್ರೊಳಗ ಒಂದು ಪಾಕೆಟ್ ಮಾಡ್ಯಾಳ. ಅವಳು ಬಿದ್ದು ನೋಡಲ್ಲಿ ಹೆಂಗ್ ಆಗತ್ತ ಆಕಿ ಮಾರಿ ತಿಕ್ಕಿ. ಸೊ ಮತ್ತೆ ಇದು ನೋಡ್ರಿ, ಪಾಕೆಟ್ ಮಾಡ ಕಾಣಕಂತಿರ್ಬೋದು ಅಂತ ಅನ್ಕೋತೀನಿ. ಸೊ ಹೆಂಗ್ ಹೊಲ್ದಾಳ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಚಂದಾಗೈತಿ. ಇದನ್ನ ಮಾಡ್ಬೇಕಿಲ್ಲ, ಇವನ್ನೆಲ್ಲ ಒಳಗ ಗುಂಜು ಹೊಡಿತಾವ ಇವು. ಇವನ್ನೆಲ್ಲ ಒಳಗ್ ಮಾಡಿ ಹೊಲಿಬೇಕಿತ್ತು.
ಹೊಳಸ್ಬೇಕಿನ್ನು ಹೊಲಿಗೆ ಮ್ಯಾಗ ಒಂದ್ ಅರ್ಬಿ ಹಾಕ್ಬೇಕಂತ.
ಚಿನ್ನಕ್ಕ, ನಮ್ ಚಿನ್ನಕ್ಕಂಕರ್ ಕೋಳಿ ನಿದ್ದೆ ಮಾಡಿ ಅಂತ ಅದನ್ನ ಇಟ್ಕೊಂಡ್ಲು. ಸೊ ಹೆಂಗಾಗೈತೆ ಅಂತಂದು ಹೇಳ್ರಿ.
ಬಾಟಲ್ ಇಲ್ಲ.
ಸೊ ನಾನು ಇಂಥ ಬ್ಯಾಗ್ಗಳು ಜನ ಹೊಲ್ದೇನೆ ಮೊದಲೆಲ್ಲ. ಬ್ಯಾಗು ಮತ್ತು ಟ್ರಾವೆಲಿಂಗ್ ಬ್ಯಾಗ್ ಹೊಲ್ದೇನಿ. ಎರಡು ಜಿಪ್ ಹೋಗ್ಯಾವ ಈಗ. ಎರಡು ಮೂರು ಹೊಲ್ದಿದ್ದೆ.
ತೊಯ್ಲಿಕ್ಕೆ ಮ್ಯಾಗಿಂದ ಅರ್ಬಿ ಇದನ್ನ ತರ್ತೀನಿ.
ಚಿನ್ನಿ, ಏನ್ ಮಾಡಿದ್ರಿ? ಹೊಳ್ ಬಿದ್ದು ಆಟ ಆಡಿ ಮರಿ ತಿಕ್ಕಿ ಬಂದ್ರಿನಾ? ಜೋಳಿಗೆ ಹಾಕ್ತೀನಿ. ಜೋಳಿಗೆ ಹಾಕ್ಬಿಡು ಅಂದ್ರೆ ಸ್ವಲ್ಪ ಬಾಳ್ತಾನಾರ ಮುಕ್ಕೋತ. ಎಲ್ದ ಮ್ಯಾಗ ಬಾಳ್ತಾನ ಮುಕ್ಕೋತ, ಜೋಳಿಗೆ ಬಾಳ್ತಾನ ಮುಕ್ಕೋತ.
ಎಲ್ಲ ಹಾಕಿದ ನಿದ್ದಿ.
ಬಿಡು ಅರ್ವಿ.
ಅರ್ವಿನ ಹಾಕ್ತೀನಿ ಇಷ್ಟ.
ಜಂಕನ್ ಹಾಕ, ಹಿಂಗ ಹಾಕ, ಏನಾರ ಹಾಕ.
ಮ್ಯಾಗೈತಿ.
ಚಿನ್ನಿ ದೊಡ್ಡಕ್ಕಾಗ್ಯಲ್ಲ ಮತ್ತೆ ಜಲ್ದಿ.
ದೊಡ್ಡಗೆ ಗ್ಯಾಸ್ ದೊಡ್ಡಕ್ಕೆ ಮಾ ನೀನು ದೊಡ್ಡವಾಗಿಲ್ಲ, ಜೋಕಲ್ ಯಾಕೆ ಆಡ್ತೀವಿ?
ಅದು ಕುಂತ ಆಟ ಆಡೋದು, ಮಲ್ಕೊಂಡ್ ಆಟ ಆಡೋದಲ್ಲ.
ಚಿನ್ನಿ, ಮಕ್ಕರೇನ ಜೋಳಿಗೆ ಆಡ್ರಿ, ಜೋಳಿಗೆ ಆಡ್ರಿ. ಅರ್ವಿ ತಗೋರಿ, ಜೋಳಿಗೆ ಆಡ್ರಿ. ಮತ್ ಜೋರಾಗ ತುಗಿಯಪ್ಪ, ಗಾಡೆ ಐತಿ.
ಎಲ್ಲೈತಿ ವಡಿ?
ಹಂಗ ಇಚ್ಚಕ್ಕೂ ಗೋಡೈತಿ, ಅಚ್ಚಕ್ಕೂ ಗೋಡೈತಿ. ಸರಿಲ್ಲ? ಓನ್ ಮಾಡ್ದೈತಿ ಇದು? ಆ?
ಸರಿಲ್ಲ. ಏನೇನಾಗತೈತೆ? ನಗ್ತೈತೆ, ನಗ್ತೈತೆ. ಏ ಏ, ಸರಿಲ್ಲ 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 ಸರಿಲ್ಲ. ಏನ್ ಮಾಡ್ತೈತೆ ಅದು ಬಂಗಾರ ಗುಂಡಿ? ಸರಿಲ್ಲ. ಸರಿ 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 ಸರಿ. ಬಂಡಿ. ನೋಡ್ರಿ, ನಮ್ ಚಿನ್ನಿಗೆ ಇದೊಂದ್ ಬಿಳೆ ಅರಿಬಿದ್ರ ಸಾಕಾಕಿ ಒಟ್ಟ. ಇದ್ರ ಜೋಡಿ ಆಟ ಬಾರಿ ಆಡ್ತಿರ್ತಾಳಕಿ. ಇದೊಂದಿದ್ರೆ ಯಾರು ಬೇಡ ನೋಡ್ರಿ, ಯಾ ಆಟ ಸಾಮಾನ್ ಬೇಡ, ಯಾರು ಬೇಡ. ಇದ್ರ ಜೊತೆ ಆಟ ಮಾಡ್ಕೊಂತ ಕ್ಯಾಕಿ ಹೊಡ್ಕೊಂಡ, ಬಾಯ ಬಡ್ ಚಿಪ್ಕೊಂತ. ನೋಡ್ರಿ ನೋಡ್ರಿ, ಕಪಾಳ ಹೊಡ್ಯಾಕ ಹೆಂಗ್ ಮಾಡ್ತಾಳ ನೋಡ್ರಿ. ನೋಡ್ರಿ, ಬಾಯನ ತೆಗಿತಾಳ. ಹಾ ಹಾ. ಆಡ ಆಡ್ರಿ, ಗಪ್ ಚುಪ್ಪ ಆಡ್ರೇನ. ನೋಡ್ರಿ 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 ನೋಡ್ರಿ. ಅವ್ರವ್ ನೋಡ್ರ ಜೋಳಿಗೆ ಹಾಕಿ ಹೋಗ್ಯಾಳ. ಅಕ್ಕಿ ನೋಡ್ರಿ ಈಗ ಆಟ ಆಡೋ ಮೂಡ್ ಬಂದೈತಿ. ಹ್ಞೂ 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 ಹ್ಞೂ. ತಗೋ ತಗೋ ತಗೋ. ಹಾಂ, ಕೊಟ್ ನೋಡ, ಆಡ್ರಿ. ಕೊಡ್ಲಿಲ್ಲ ನಿನಗ? ಕೊಡ್ಲಿಲ್ಲನ? ಬಂಗಾರ ಗುಂಡಿದು. ಹಾಂ, ಬಂಗಾರ ಗುಂಡಿ. ಹ್ಞೂ ಹಾಂ ಹಾಂ, ನಂದನ್ ಎದುರಾಗತ್ತ. ಹಾಂ ಚಿನ್ನಿ.
ನೋಡ್ರಿ, ನಮ್ಮ ಅರ್ವಿನ ಎಲ್ಲಿ ಕುಂತ ನೋಡ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ಇಲ್ಲಿ ಕುಂತಾನ ನೋಡ್ರಿ. ಅಲ್ಲಿ ಹೆಂಗ್ ಕುಂತಾನ ಹೋಗಿ. ಮನಿ ಇಲ್ಲ ಗಿನಿ ಇಲ್ಲ ಪಾಪ ಇವಾಗ. ಒಬ್ಬೋ ಅಲ್ಲೇನು ಕಾಟದ ಗತೆ ಹಾಕ್ಯಾರ, ಅದಕ್ಕೆ ಏನಂತಾರ ನಂಗೆ ಗೊತ್ತಿಲ್ಲ. ಮೊದಲು ಹಳೇದ ಕಾಲದೊಳಗೆ ಹಿಂಗ ಕಾಟ ಬರೋಕ್ಕಿಂತ ಮೊದಲು ಹಿಂಗ ಇರ್ತಿದ್ದು ನೋಡ್ರಿ. ಕೆಬ್ಬಣದ ಇದು ಮಾಡಿರ್ತಾರ, ಅದ್ರ ಮ್ಯಾಗ ಕಟ್ಟಿಗೆ ಪಳಿ ಹಾಕ್ತಾರ. ಒಟ್ಟು ಕಾಟ ಥರ ಇರ್ತೈತದ ಲುಕ್ ನೋಡಾಕ. ಸೊ ಅದನ್ನ ಅಲ್ಲಿ ಹಾಕ್ಯಾರ, ಅದ್ರ ಮ್ಯಾಗ ಹೋಗಿ ಗಪ್ಪಣ ಕುಂತ್ಬಿಟ್ಟನ ಒಬ್ಬನ. ಒಳಗೆ ಬಾರಪ್ಪ, ಮುಖರಪ್ಪ, ಏನು ಮಾಡ್ತೀನಿ ಅಂತಂದ್ರೆ ಕೇಳವಲ್ಲ. ಸೊ ಇಲ್ಲಿ ಎತ್ತುಗಳು ಮತ್ತು ಕೋಳಿಗಳು ಅಡ್ಡಾಡಕಂತವು. ಸೊ ನೋಡ್ಕೊಂತ ಕುಂತಾನ ಒಟ್ಟ. ನಮ್ಮ ಚಿನ್ನಿನೂ ಜೋಳಿಗೆ ಆಡಕಂತಾವ. ನಮ್ಮ ತಂಗಿ ನೋಡಿ ಅರ್ಬಿ ತೊಳ್ಯಾಕಂತಾಳ. ನಮ್ಮ ಚಿನ್ನಿನ ಆಗಾಗ ಆಗಾಗ ಹೋಗಿ ಹೋಗಿ ಮಾತಾಡ್ಸ್ಬೇಕು, ಇಲ್ಲಾಂದ್ರೆ ಅಳಕ್ ಚಲೋ ಮಾಡ್ತಾಳ. ಆಕ್! ಆಕ್! ಮಾತಾಡ್ಸ್ಬೇಕ ನಿಮ್ಮನ್ನ. ಅಳ್ತೀರನ ಇಲ್ಲ ಅಂದ್ರ? ಶರೀರ ಶರೀರ. ನೋಡ್ರಿ, ಹ್ಞೂ ಚಿನ್ನಿ ಮಲ್ಕೊಳ್ಳಿಲ್ಲ ನೋಡ್ರಿ. ಜೋಳಿಗೆ ಹಾಕಿದ್ರ ಮಲ್ಕೊಳ್ಳಿಲ್ಲ, ಮಕ್ಕೊಂತಾಳ ಅಂತಂದು ಹಾಕಿದ್ವಿ. ತೊಳಕಂತಲ ಮತ್ತೆ ಹೊತ್ಕೊಂಡೆ ನೋಡ್ರಿ. ಅವ್ರ ಮಮ್ಮಿ ಇಲ್ಲಿ ಅರ್ಬಿ ಒಣಕಂತಾರ ಈಗ. ಅರ್ಬಿ ತೊಳೆದು ಹಾಕಿ. ವಾವ್, ಅಲ್ಲಿ ಬರ್ಲಪ್ಪ ತಂಗಿನ ತಗೊಂಡ. ಚಿನ್ನಿನ ಕರ್ಕೊಂಡು ಹೋಗಲ್ಲ ಅಲ್ಲಿ, ಹೊತ್ಕೊಂಡ್ ಹೋಗಿ ಅಲ್ಲೇ ಅಲ್ಲಿಗೆ. ಹಾ, ಹೊತ್ಕೊಂಡೋಲೆ ಹೋಗ್ಲೇ. ನೋಡಲ್ಲ, ಅಣ್ಣ ಕರೆಯಕತ್ತಾನ, ಬರ ಹೋಗುಣ. ನಿಮ್ಮ ಅಣ್ಣ ಯಾಕೆ ಕರೆಯಕಂತಾನ?
ಅನ್ವಿತಾ.
ನಿಮ್ಮ ಮಮ್ಮಿ ಕರ್ತಾಳ.
ಮಮ್ಮಿ ಚಿನ್ನಿ ಆಡು. ಬಾ, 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 ಬಾ ಮಮ್ಮಿ. ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಾರಕ್ಕವು ನೋಡ್ರಿ. ಬಂಡಿ ಮ್ಯಾಗ ಹೆಂಗ್ ಕೋಳ್ ಕುಂತಾವು ಸಾಲಕ ಅಂತೇಳಿ ಎಷ್ಟೊಂದು ಕುಂತಿದ್ದು. ಎಸ್ ನೋಡ್ರಿ, ಐತದ ಬಂಡಿ ಮ್ಯಾಗನ. ನಾ ಬರೋದು ನೋಡಿ ಎರಡು ಹಾರಿ ಹೋದು. ನೋಡ್ತಾ ಇರ್ಬೋದು, ಕನಕಂತ ಅಂತ ಅನ್ಕೊಂತೀನಿ. ಸೊ ನೋಡ್ರಿ, ಇಲ್ಲಿ ಎರಡು ಅದಾವು. ಸೊ ಅಲ್ಲಿ ಅಲ್ಲೊಂದೈತಿ ಆ್ಯಂಡ್ ಇಲ್ಲೊಂದೈತಿ. ಹಾಂ, ಈಗ ನೀಟಾಗಿ ಕಾಣಿಸ್ತಾವ ನೋಡ್ರಿ. ಯಾಕಪ್ಪ ಅಲ್ಯಾಕ ತೊಂಬರ್ಲಿ? ಹಾ, ಏನ್ ಮಾಡ್ತೀರಿ ಇಲ್ಲಿ ಕುಂತ್ ನೀವು? ಹಾ ಗುಂಡಿ ಚಿನ್ನಕ್ಕ, ಓಯ್ ಚಿನ್ನಿ, ಇಲ್ಲಿ ನೋಡ್ರಿ, ಇಲ್ಲೇ ಅಲ್ಲಿ ನೋಡ್ತೀರಿ. ಯಾರ್ದು ಹುಡುಗಿ? ಹಾ, ಕುಂತ ಊಟ ಮಾಡಕತ್ತ ಅನ್ಸುತ್ತ. ಚಿನ್ನಿ, ಒಲ್ ನೋಡ್ತೀರಿ?